ಎಲ್ಲರಿಗೂ ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅನ್ಕೋತೇನಿ. ನಾನು ಆರಾಮಂದ್ರೆ ಆರಾಮಾಗಿದ್ದೀನಿ. ಇವತ್ತು ಹಸಿ ಟೊಮೆಟೊ ಕಾಯಿ ಉಪಯೋಗ ಮಾಡ್ಕೊಂಡು ಅದ್ರ ಚಟ್ನಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇದು ಅನ್ನಕ್ಕೆ ಕಲಸ್ಕೊಂಡು ತಿಂದ್ರೂ ಮಸ್ತಾಗಿರ್ತೈತಿ, ಚಪಾತಿ ರೊಟ್ಟಿ ಎಲ್ಲದಕ್ಕೂ ಸೂಪರಾಗಿರ್ತೈತಿ. ಮೊದ್ಲೇಕ ಪಾವು ಕೆ ಜಿ ಟೊಮೆಟೊ ತೊಗೊಂಡು ಅವ್ನು ಸ್ವಚ್ಛಾಗಿ ತೊಳ್ಕೊಂಡು ಈ ರೀತಿ ಹೆಚ್ಚಿಟ್ಕೊಂಡೇನಿ. ಆಮೇಲೆ ಶೇಂಗಾ ಹುರಿದು ಅದನ್ನು ಬ್ಯಾಳಿ ಮಾಡಿ ಇಟ್ಕೊಂಡೇನಿ ನೋಡ್ರಿ, ಇಲ್ಲಿ ತೋರ್ಸಾಕತ್ತೇನಿಲ್ಲ ಈ ರೀತಿ. ಒಂದು ಈಗ ಕಡಾಯಿ ತೊಗೋಬೇಕು, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೇನ್ರಿ, ಒಂದು ಎರಡರಿಂದ ಮೂರು ಸ್ಪೂನು. ಅವು ಹೆಚ್ಚಿಟ್ಟಿದ್ದು ಟೊಮೆಟೊ ಇದ್ರೊಳಗೆ ಹಾಕಿ ಒಂದು ಇದು ಹತ್ತು ನಿಮಿಷ ಬೇಡ, ಹತ್ತು ಹದಿನೈದು ನಿಮಿಷ ಇದನ್ನು ಹುರ್ಕೋಬೇಕ್ರಿ. ಭಾಳ ಕಪ್ಪು ಮಾಡ್ಕೋಬಾರ್ದು. ತೋರಿಸ್ತೇನೆ ನೋಡ್ರಿ ನಾ ಇಲ್ಲೇ. ಈ ರೀತಿ ಹುರ್ಕೊಂಡು ಇಟ್ಕೋಬೇಕ್ರಿ. ಹುರ್ಕೋತಿರ್ಬೇಕು, ಕೈ ಆಡಿಸ್ಕೋತಿರ್ಬೇಕು, ಕೆಳಗಿಳಿಲ್ಲ ಅಂದ್ರೆ ತಳ ಹಿಡಿತೈತದ. ಹುರ್ಕೊಂತ ಇರ್ಬೇಕ್ರಿ, ಕೈ ಆಡ್ಸ್ಕೊತಿರ್ಬೇಕು ನೋಡ್ರಿ. ಟೊಮೆಟೊ ಈಗ ಒಂದು ಸ್ವಲ್ಪ ಸ್ಮ್ಯಾಶ್ ಆಗಾಕತ್ತಾವ, ಹುರ್ಕೊಂತ ಇರ್ಕೋಬೇಕು, ಇಟ್ಕೋಬೇಕು. ನಮ್ಮ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗತೈತಲ್ರಿ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಹಿಂಗೆ ಹುರ್ಕೊಂತ ಇರ್ಬೇಕ್ರಿ. ಅದನ್ನ ಹುರಿದಾವ್ರಿ ಈಗ ಆಲ್ಮೋಸ್ಟ್ ಆಲ್. ತಕ್ಕೊಳ್ಳೋಣ್ರಿ ಒಂದು ಪ್ಲೇಟಿಗೆ ಇದನ್ನು. ಸಾಕಿಷ್ಟ ಹುರಿದು ಹುರಿದಿದ್ದಿದ್ದು ಟೊಮೆಟೊ. ಈಗ ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದು, ಉಪ್ಪು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಬೆಲ್ಲ ತೊಗೊಂಡೇನಿ ರೀ. ಮೊದ್ಲೇಕ ಶೇಂಗಾ ಅಷ್ಟ ಪುಡಿ ಮಾಡ್ಕೊಂಡು ಇಟ್ಕೋಬೇಕು ಮಾಡ್ಕೋಬೇಕ್ರಿ. ಆಮೇಲೆ ಅದಕ್ಕೆ ಹುರಿದಿಟ್ಕೊಂಡಿದ್ದು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಬೆಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಹಾಕಿ ಎಲ್ಲ ರುಬ್ಕೊಂಡ್ವಿ ಅಂತಂದ್ರೆ ನಮ್ದು ಟೊಮೆಟೊ ಕಾಯಿ ಚಟ್ನಿ ತಿನ್ನಾಕ ರೆಡಿ ಆಕೈತ್ರಿ. ಇದು ಮಸ್ತ್ ಅಂದ್ರೆ ಮಸ್ತಾಗಿರ್ತೈತ್ರಿ. ಇದು ಎರಡರಿಂದ ಮೂರು ದಿವಸ ಸ್ಟೋರ್ ಮಾಡ್ಕೋಬೋದು ಫ್ರಿಜ್ ಹೋಗಿಟ್ರೆ. ನೋಡ್ರಿ, ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.